ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ಬನ್ನಿ ನಾನಿವತ್ತು ಹತ್ತಿ ತೋಟದಲ್ಲಿದ್ದೀನಿ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹತ್ತಿ ಎಲ್ಲ ಹೂವು ಆಗ್ತಾ ಇದೆ, ಹತ್ತಿ ಗಿಡನ ಗಮನಿಸ್ತಾ ಇದ್ದೀರಲ್ಲ ನೋಡಿ. ಕಡಿಮೆ ಖರ್ಚಿನಲ್ಲಿ ಮಳೆಗಾಲಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಬೆಳೆಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಬೆಳೀತಕ್ಕಂಥ ಬೆಳೆ ಯಾವುದಾದ್ರೂ ಇದ್ದರೆ ಅದು ಹತ್ತಿ ಬೆಳೆ. ಒಂದು ಎಕರೆಗೆ ಹನ್ನೆರಡರಿಂದ ಹದಿಮೂರು ಸಾವಿರ ಖರ್ಚು ಬಂದರೆ ಹೆಚ್ಚು, ನೀನು ಬೇಸಾಯ ಮಾಡೋದ್ರಿಂದ ಹತ್ತಿ ಬಿಡಿಸೋವರೆಗೂ ಒಂದು ಎಕರೆಗೆ ನೋಡಿ ಎಂಟುನೂರು ರೂಪಾಯಿ ಕೆ ಜಿ ಎರಡು ಪ್ಯಾಕೆಟ್ ಬೀಜ ತಂದಿದ್ಯಾ, ಕರೆಕ್ಟಾಗಿ ನೀನು ಬೇಸಾಯ ಮಾಡಿದ್ಯಾ, ಅದಕ್ಕೆ ಸರಿಯಾಗಿ ನೋಡಿ ಜೋಡು ಬಾಳು ಹೊಡೆದ್ಬಿಟ್ಟು ಐದು ಬಾಳು ಹೊಡೆದ್ಬಿಟ್ಟು ಹೊಲ ಹರ್ಕೊಂಬಿಟ್ಟು ಅಚ್ಚುಕಟ್ಟಾಗಿ ಸಾಲು ಹೊಡ್ಕೊಂಡು ಬೀಜ ಉರ್ಸಿದ್ಯಾ ಅಂದರೆ ಇಪ್ಪತ್ತು ದಿನಕ್ಕೆ ಎಡೆ ಕುಂಟಿಗೆ ಬಂದ್ಬಿಡುತ್ತೆ ಇದು. ನೋಡಿ ನೀನು ಎಷ್ಟು ಎಡೆ ಕುಂಟೆ ಹೊಡಿಬೇಕಪ್ಪ ಅಂದರೆ ಒಂದು ನಾಲ್ಕು ಎಡೆ ಕುಂಟೆಗಳನ್ನು ಹೊಡಿಬೇಕು. ಏಳು ಸರಿ ಎಡೆ ಕುಂಟೆ ಹೊಡೆದ್ರೆ ಏರ್ಲಾರ್ದಷ್ಟು ಹತ್ತಿ ಅಂತ ಹೇಳ್ತಾರೆ, ಆ ರೀತಿಯೂ ಬೆಳಿಬೋದು. ಎಷ್ಟು ಎಡೆ ಕುಂಟೆ ಹೊಡಿತೀವೋ ನಾವು ಅಷ್ಟು ಚೆನ್ನಾಗಿ ಹತ್ತಿ ಬರುತ್ತೆ. ನಮ್ಮ ಗಿಡಗಳು ಮುರ್ಕೊಳೋದಿಲ್ಲ ಅನ್ನೋವರೆಗೂ ನಾವು ಎಡೆ ಕುಂಟೆಯನ್ನು ಅಚ್ಚುಕಟ್ಟಾಗಿ ನಾವು ಹೊಡೆದ್ರೆ ತುಂಬ ಚೆನ್ನಾಗಿ ನಮಗೆ ಹತ್ತಿ ಸಿಗುತ್ತೆ. ನಾವು ಏನಪ್ಪ ಮಾಡಬೇಕು ಮತ್ತು ಎಡೆಕುಂಟೆ ಆದಮೇಲೆ ಅಂದರೆ ಎರಡು ಬಾರಿ ಅಥವಾ ಮೂರು ಬಾರಿ ಔಷಧಿಯನ್ನು ಹೊಡಿಬೇಕು. ಕಂಪಲ್ಸರಿ ಎರಡು ಬಾರಿ ಹೊಡಿಲೇಬೇಕು. ಒಂದು ಬಾರಿ ಯಾಕಪ್ಪ ಹೊಡಿಬೇಕು ಅಂದರೆ ಕೆಲವೊಂದು ರೋಗಗಳು ಬರ್ತವೆ ಹತ್ತಿಗೂ ಕೂಡ. ಆ ರೋಗಗಳನ್ನ ತಡೆಗಟ್ಟಿ ಆ ಹತ್ತಿ ಗಿಡದ ಸಸಿ ತುಂಬ ಸದೃಢವಾಗಿ ಬೆಳಿಬೇಕು ಅಂದರೆ ನಾವೇನಪ್ಪ ಮಾಡಬೇಕು, ಔಷಧಿಯನ್ನು ಸಿಂಪಡಿಸ್ಬೇಕಾಗುತ್ತೆ. ಅದು ಆದ ಮೇಲೆ ನೆಕ್ಸ್ಟ್ ಟೈಮ್ ನಾವು ಒಂದು ಇಪ್ಪತ್ತು ದಿನ ಬಿಟ್ಟು ಮತ್ತೆ ಔಷಧಿಯನ್ನು ಸಿಂಪಡಿಸ್ಬೇಕು. ಮೊದಲ ಬಾರಿ ಒಂದು ತಿಂಗಳು ಒಳಗೇನೆ ನಾವು ಒಮ್ಮೆ ಔಷಧಿಯನ್ನು ಸಿಂಪಡಿಸ್ಬೇಕು. ಅದಾದಮೇಲೆ ಇಪ್ಪತ್ತು ದಿನಕ್ಕೆ ಮತ್ತೆ ಔಷಧಿಯನ್ನು ಸಿಂಪಡಿಸ್ಬೇಕಾಗುತ್ತೆ. ಯಾಕೆ ನಾವು ಆವಾಗ ಔಷಧಿಯನ್ನು ಸಿಂಪಡಿಸ್ಬೇಕನ್ನೋದಾಗುತ್ತೆ ಅಂದರೆ ಕೆಲವೊಂದು ಹುಳುಗಳು ಗ ಏನು ಮಾಡಿಬಿಡ್ತವೆ, ಗಿಡ ಗಿಡನೇ ಒಣಗೋಂಗೆ ಮಾಡೋದು, ಆಗ ಹತ್ತಿ ಕಾಯನ್ನು ಕಡಿಯೋದು, ಹುಳ ಉದುರೋಗಂಗೆ ಮಾಡೋದು, ಈ ರೀತಿ ಕೆಲವೊಂದನ್ನು ಮಾಡ್ತವೆ. ಆ ಸಮಯದಲ್ಲೂ ಕೂಡ ನಾವು ಔಷಧಿಯನ್ನು ನೀಟಾಗಿ ಸಿಂಪಡಿಸ್ಬೇಕು. ನೋಡಿ ಎರಡು ಬಾರಿ ಕಂಪಲ್ಸರಿ ಔಷಧಿಗೆ ಔಷಧಿಯನ್ನು ನೀವು ಹಿಡ್ದಿರಬೇಕು ಹತ್ತಿ ಗಿಡಗಳಿಗೆ ಎರಡು ತಿಂಗಳು ಪೈರಾಗೋದ್ರೊಳಗೆ. ನಂತರ ನೋಡಿ ನೀವೇನಪ್ಪ ಅಂದರೆ ಎಡೆ ಕುಂಟೆ ಹೊಡಿಯೋದೆಲ್ಲ ಹೊಡಿತಿರ್ತೀರ, ಅದ್ರ ಜೊತೆಗೆ ಸ್ವಲ್ಪ ಗೊಬ್ಬರವನ್ನು ಕೊಡ್ತಾ ಇರಬೇಕು. ರಾಸಾಯನಿಕ ಗೊಬ್ಬರ ನೀವು ಎಷ್ಟು ಚೆನ್ನಾಗಿ ಕೊಡ್ತೀರೋ ಅಷ್ಟು ಚೆನ್ನಾಗಿ ಮಳೆ ಬಂದಾಗ ಇದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಗುಚ್ಚು ಗುಚ್ಚು ಗ್ಯಾಪ್ ಇಲ್ದಂಗೆ ಹತ್ತಿ ಬೆಳೆಯುತ್ತೆ. ನೀವು ಬಿಡಿಸ್ಲಾರ್ದಾಗ ಆಗುವಷ್ಟು ಹತ್ತಿ ಬೆಳಿಬೋದು ಒಳ್ಳೆಯ ಭೂಮಿಗಳಲ್ಲಿ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿದಾಗ ಮಾತ್ರ. ನೋಡಿ ಯಾವ ರೀತಿ ಜಮೀನನ್ನು ಇಟ್ಕೊಂಡಿದ್ದಾರೆ ನೋಡಿ, ಎಡೆಕುಂಟೆಗಳನ್ನೆಲ್ಲ ಒಡೆದು. ಈ ರೀತಿ ನಿಮ್ಮ ಜಮೀನುಗಳನ್ನು ನೀವು ಇಟ್ಕೋಬೇಕು. ಔಷಧಿಯನ್ನು ಚೆನ್ನಾಗಿ ಸಿಂಪಡಿಸ್ಬೇಕು, ರಾಸಾಯನಿಕ ಗೊಬ್ಬರವನ್ನು ಚೆನ್ನಾಗಿ ಕೊಡಬೇಕು. ನೋಡಿ ಒಬ್ಬ ಮನುಷ್ಯ ಒಂದು ದಿನಕ್ಕೆ ಏನಿಲ್ಲ ಅಂದರೂ ಇಪ್ಪತ್ತೈದು ಕೆ ಜಿಯಿಂದ ಮೂವತ್ತು ಕೆ ಜಿ ಹತ್ತಿ ಬಿಡಿಸ್ಬೋದು. ಇಬ್ಬರು ಇದ್ಬಿಟ್ರೆ ಐವತ್ತು ಅರವತ್ತು ಕೆ ಜಿ ಹತ್ತಿ ಬಿಡ್ಸಾಕ್ಬಿಡ್ಬೋದು. ಒಂದು ಎಕರೆ ಹತ್ತಿ ನೀವು ಕಮ್ಮಿ ಜಮೀನು ಇರ್ತಕ್ಕಂಥವ್ರು ಬೆಳೆದಿದ್ರ ಅಂದರೆ ನೀವೇ ಮನೆಗಳವ್ರು ನೀಟಾಗಿ ಬಿಡಿಸಿದ್ರೆ ಅಷ್ಟು ದುಡ್ಡು ಉಳಿತೈತೆ. ಎಷ್ಟಪ್ಪ ಹತ್ತಿಯಲ್ಲಿ ನೀನು ಒಂದು ಎಕರೆಗೆ ತೆಗಿಬೋದು ಅಂದರೆ ಗರಿಷ್ಠ ಅಂದ್ರೂ ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ತೆಗಿಬೋದು. ಕನಿಷ್ಠ ನೀವು ಕೊನೆ ಪಕ್ಷ ಕಮ್ಮಿ ಆಗುತ್ತೆ ಅಂದ್ರೂ ಒಂಬತ್ತರಿಂದ ಹತ್ತು ಕ್ವಿಂಟಲ್ ನೀವು ಹತ್ತಿಯನ್ನು ತೆಗಿಬೋದು.
ಆರೈಕೆ ಅಚ್ಚುಕಟ್ಟಾಗಿರಬೇಕು. ಎಡೆಕುಂಟೆಗಳನ್ನು ಚೆನ್ನಾಗಿ ಹೊಡ್ಕೋಬೇಕು ಇಪ್ಪಿಪ್ಪತ್ತು ದಿನಕ್ಕೆ. ರಾಸಾಯನಿಕ ಗೊಬ್ಬರವನ್ನು ನೀಟಾಗಿ ಕೊಡಬೇಕು. ನಂತರ ಔಷಧಿಗಳನ್ನು ಸರಿಯಾಗಿ ಸಿಂಪಡಿಸ್ಬೇಕು. ಮಳೆ ಬರ್ತಾ ಇರುತ್ತೆ, ನಾವು ಹೂವು ಉದುರಬಾರ್ದು. ಆ ರೀತಿ ನಮ್ಮ ಹತ್ತಿ ಗಿಡಗಳನ್ನು ಕಾಪಾಡಿಕೊಂಡಾಗ ಕಾಯಿ ಚೆನ್ನಾಗಿ ಹಿಡಿಯುತ್ತೆ. ಹೂವು ಉದುರಿಬಿಟ್ರೆ ಏನಾಗುತ್ತೆ, ಕಾಯಿ ಸರಿಯಾಗಿ ಹಿಡಿಯೋದಿಲ್ಲ. ಹೂವು ಎಷ್ಟು ಹಿಡಿಯುತ್ತೋ ಅಷ್ಟು ಕಾಯಿ ಹಿಡಿಯುತ್ತೆ, ಅಷ್ಟು ಹತ್ತಿ ಒರೆಯುತ್ತೆ. ನೋಡಿ, ಈ ಡಿ ಸಿ ಹತ್ತಿ, ಬನ್ನಿ ಹತ್ತಿ ಎರಡು ರೀತಿಯ ಹತ್ತಿಗಳನ್ನು ಬೆಳೆದು ಕೂಡ ರೈತ ದುಡ್ಡು ಮಾಡ್ಬೋದು. ರೈತರು ಯಾವುದೇ ಕೃಷಿಯನ್ನು ಮಾಡಲಿ, ಟೈಮ್ ಟೈಮ್ ಕೆಲಸ ಮಾಡಬೇಕು. ಈ ಸಮಯಕ್ಕೆ ಏನು ಮಾಡಬೇಕೋ ಆ ಸಮಯಕ್ಕೆ ನಾವು ನೀಟಾಗಿ ಮಾಡಿದರೆ ನಮ್ಮ ಪೈರು ಕೂಡ ಅಷ್ಟೇ ಚೆನ್ನಾಗಿ ಎದ್ದು ಬರುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ಅಧಿಕ ಲಾಭ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮಾಡೋದನ್ನು ನಾವು ನೀಟಾಗಿ ಮಾಡ್ದಲೇ ಎಕ್ಸ್ಪೆಕ್ಟನ್ನು ತುಂಬ ಮಾಡಿದಾಗ ಡಿಸಪಾಯಿಂಟ್ಗಳಾಗ್ತವೆ, ನಿರಾಸೆ ನಿರಾಶೆ ಆಗ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನಿಮ್ಮ ಹತ್ತಿ ತೋಟವನ್ನು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ. ಮುಖ್ಯವಾಗಿ ಎಡೆಕುಂಟೆ, ರಾಸಾಯನಿಕ ಗೊಬ್ಬರ, ಔಷಧಿಯನ್ನು ಹಿಡೀರಿ. ಮಳೆ ಬರ್ತಾ ಇರುತ್ತೆ, ಚೆನ್ನಾಗಾಗುತ್ತೆ. ಹೆಚ್ಚು ನೀರಿದ್ದರೆ ಹೆಚ್ಚು ನೀರು ಬಿಡೋಕೆ ಹೋಗಬೇಡಿ, ಹೂವು ಉದುರೋಗ್ಬಿಡುತ್ತೆ. ಅವಶ್ಯಕತೆಗೆ ತಕ್ಕಷ್ಟು ನೀರು ಬಿಡ್ರಿ, ಯಾರು ನೀರಾವರಿಗೆ ಹತ್ತಿ ಬೆಳೆಯೋಂಥ ರೈತರಾಗಿದ್ದರೆ. ನೋಡಿ, ಈ ರೀತಿ ಎಲ್ಲ ಹತ್ತಿ ಬೆಳೆದಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಪೈರು. ಇನ್ನೂ ಇದು ಎಷ್ಟು ಬ ಇದೆಯೋ ಅಷ್ಟೇ ಹರಡ್ಕೊಳುತ್ತೆ, ಓಡಾಡೋಕೆ ಜಾಗ ಇಲ್ದಂಗೆ ಹರಡ್ಕೊಂಡು ಇದು ಹತ್ತಿಕಾಯಿ ಬಿಟ್ಟು ತುಂಬ ಚೆನ್ನಾಗಿ ಹತ್ತಿ ಒರೆಯುತ್ತೆ. ನೋಡಿ, ಒಂದು ಎಕರೆಗೆ ಏನಿಲ್ಲ ಅಂದರೆ ಇವರು ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ಹತ್ತಿ ಖಂಡಿತವಾಗೂ ಬಿಡಿಸ್ತಾರೆ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ಹಾಗಾಗಿ ಪ್ರತಿಯೊಬ್ಬ ಹತ್ತಿ ಬೆಳೆಗಾರನಿಗೂ ಕೂಡ ಇದು ಉಪಯುಕ್ತವಾದ ಮಾಹಿತಿ ಅಂದ್ಕೊಂಡಿದ್ದೀನಿ. ಮುಖ್ಯವಾಗಿ ನೋಡಿ, ಎಡೆಕುಂಟೆ ನಾವು ಎಷ್ಟು ಹೊಡಿತೀವೋ ಅಷ್ಟು ಚೆನ್ನಾಗಿ ನಮ್ಮ ಪೈರು ಇರುತ್ತೆ. ಯಾಕೆ ಅಂದರೆ ಮಣ್ಣು ತಿರುಗಿ ಬಿದ್ದಂಗೆ ತಿರುಗಿ ಬಿದ್ದಂಗೆ ತುಂಬ ಫಲವತ್ತತೆ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲಿ ಮುಗ್ಗು ಬಂದಂಗಾಗಿ ಮುಗ್ಗು ಮುಗ್ಗು ಬಂದಂಗಾಗಿ ಫಲವತ್ತತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಸ್ವಲ್ಪ ರಾಸಾಯನಿಕ ಗೊಬ್ಬರನು ಕೊಟ್ಟಿರ್ತೀರಲ್ಲ, ಹಾಗಾಗಿ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಹತ್ತಿ ರೈತರಿಗೆಲ್ಲ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಬೆಲೆ ಸಿಗಲಿ ಅಂತ ಹೇಳ್ತಾ ಧನ್ಯವಾದಗಳು.